ಇಲ್ಲಿ ನೋಡಿ, ನಾನು ರೆಡಿಯಾಗಿ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಏನು ವಿಶೇಷ ಅಂತಂದ್ರೆ 3 ದಿನ, ಇವತ್ತು, ನಾಳೆ, ನಾಡಿದ್ದು, ಅಂದ್ರೆ ಭಾನುವಾರ, ಸೋಮವಾರ, ಮಂಗಳವಾರ ರಾಯರ ಆರಾಧನೆ. ನಾನು, ನಮ್ಮಮ್ಮ, ನನ್ನ ತಂಗಿ 3 ಜನ ರೆಡಿ. ಅಮ್ಮ ಮಕ ತೋರ್ಸಮ್ಮ. 3 ಜನ ರೆಡಿಯಾಗಿ ಎಲ್ಲಿ ಹೋಗ್ತೀವಿ ಅಮ್ಮ? ಏನ್ ಸ್ಪೆಷಲ್ ಹೇಳಿ ಇವತ್ತು?
ಇವತ್ತು ರಾಘವೇಂದ್ರ ಸ್ವಾಮಿಗಳ ಪೂರ್ವ ಆರಾಧನೆ.
ಅಂದ್ರೆ ಬರ್ತಡೇ ತಾನೇ ಅದು?
ಅಲ್ಲ ಅಲ್ಲ,
ಬರ್ತಡೇ ಅಲ್ಲ ಮತ್ತೆ?
ಅವರು ಇದಾಗಿರೋ ದಿನ, ಬೃಂದಾವನ ಪ್ರವೇಶ ಮಾಡಿದ ದಿನ.
ಓಕೆ, ಇದ್ರ ಒಳಗೆ ಹೋಗಿ ಅದು ಬೃಂದಾವನ ಪ್ರವೇಶ ಮಾಡಿದ ದಿನ.
ಹ್ಮ್
ಸೊ ಏನು ಅಂತಂದ್ರೆ, ನಾವು ಪ್ರತಿ ವರ್ಷ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಲ್ಲ ಈ ಟೈಮಲ್ಲಿ.
ಹ್ಮ್
ಮತ್ತೆ ಇನ್ನೊಂದೇನು ಅಂದ್ರೆ, ಹೋದ ವರ್ಷ ನಾವು ಬೆಂಗಳೂರಲ್ಲಿ ಹೋಗಿದ್ವಿ.
ಹೌದು,
ಸೊ ಹೋದ ವರ್ಷ ನಾವು ಬೆಂಗಳೂರಲ್ಲಿ ಹೋಗಿದ್ವಿ. ಯಾವ ಊರಂತ ಆದ್ರೂ ಪರವಾಗಿಲ್ಲ. ಸೊ ಬೆಂಗಳೂರು, ಹಾಸನ ಎಲ್ಲಿದ್ರು ಮಿಸ್ ಮಾಡದೆ ಈ ದಿನ ವಿಸಿಟ್ ಮಾಡೇ ಮಾಡ್ತೀವಿ. ವಿಸಿಟ್ ಅಷ್ಟೇ ಅಲ್ಲ, ಹೋಗಿ ಊಟ ಮಾಡೋದು. ಓಕೆ, ಪ್ರಸಾದ 3 ದಿನ ಇರತ್ತಲ್ವ?
ಪ್ರಸಾದ ಯಾವತ್ತಾದ್ರೂ ಒಂದಿನ.
3 ದಿನ ಇರತ್ತೆ ಇದು. ಅದ್ಯಾಕೆ 3 ದಿನ ಯಾಕಮ್ಮ ಇರೋದು?
ಫಸ್ಟ್ ಡೇ ಅವರು ಇದು ರೆಡಿ ಮಾಡೋದು ಬೃಂದಾವನ ಎಲ್ಲ.
ಓಕೆ,
ಎರಡನೇ ದಿನ ಅವರು ಪ್ರವೇಶ ಮಾಡೋದು.
ಮೂರನೇ ದಿನ?
ಮೂರನೇ ದಿನ ಅವರು ಭಕ್ತರಿಗೆ ದರ್ಶನ ಕೊಡೋದು.
ಓಕೆ, ಮೊದಲನೇ ದಿನ ಪ್ರವೇಶ ಮಾಡೋದು, ಎರಡನೇ ದಿನ ಬೃಂದಾವನ ಕಟ್ಟೋದು.
ಫಸ್ಟ್ ಡೇ ಕಟ್ಟೋದು.
ಓಕೆ, ಮೊದಲನೇ ದಿನ ಬೃಂದಾವನ ಪ್ರವೇಶ ಮಾಡಿ ಬೃಂದಾವನ ಕಟ್ಟೋದು, ಎರಡನೇ ದಿನ
ಹಾ, ಅವ್ರು ಹೋಗೋದು ಅದ್ರ ಒಳಗೆ ಹೋಗಿ ಧ್ಯಾನ ಮಾಡೋದು.
ಓಕೆ ಓಕೆ,
ಧ್ಯಾನ ಮಾಡಿ ಅವ್ರ ಕೈಯಿಂದ ಎಷ್ಟೊತ್ತಿಗೆ ಇದು ಜಪಮಾಲೆ ಬೀಳುತ್ತೆ ಆಗ ಮುಚ್ಚಿ ಅಂತ ಹೇಳೋದು ಅವ್ರು.
ಹಾ, ಓಕೆ. ಸೊ ಈ ತರ ವಿಷಯ ನೋಡಿ, ಆಕ್ಚುಲಿ ಎಷ್ಟೋ ವರ್ಷಗಳಾದ್ಮೇಲೆ ನಮಗೂ ಇನ್ನ ಎಷ್ಟೋ ವಿಷಯಗಳು ಗೊತ್ತೇ ಇಲ್ಲ. ಚಿನ್ನಿ, ನಿಂಗೆ ಗೊತ್ತಿತ್ತಾ? ಏನು ಗೊತ್ತಿಲ್ಲ. ನನ್ ಆಕ್ಚುಲಿ ನನಗೆ ವಿಷಯ ಗೊತ್ತು, ನಂಗೆ ನಿಜ ಹೇಳ ಮರ್ತೋಗಿದೆ ನನಗೆ ವಿಷಯಗಳೆಲ್ಲ.
ಅವರು ಬೃಂದಾವನ ಪ್ರವೇಶ ಮಾಡಿದಾಗ ಎಲ್ಲ ಭಕ್ತರೆಲ್ಲ ಅಳ್ತಿರ್ತಾರಲ್ಲ, ಅವರು ಒಳ್ಳೆ ಕ್ಲೋಸ್ ಭಕ್ತರೊಬ್ಬರು ಇರ್ತಾರೆ.
ಹಾ ಹಾ, ಓಕೆ, ಹಾ
ಅವ್ರು ಬರುವಾಗ ಲೇಟ್ ಆಗಿಬಿಡುತ್ತೆ, ಅವ್ರು ಅಳ್ತಾರೆ. ಇವರು ಬೃಂದಾವನ ಪ್ರವೇಶ ಮಾಡಿ ಆಗಿರುತ್ತಲ್ವಾ, ಅದಕ್ಕೆ ಮೂರನೇ ದಿನ ಹೊರಗೆ ಬಂದು ಅವ್ರು ದರ್ಶನ ಕೊಡೋದು ಅವ್ರಿಗೆ.
ಹಾ, ಓಕೆ,
ಈ ಮಂತ್ರ ಇದೆಯಲ್ಲ, ಪೂಜ್ಯಾಯ ರಾಘವೇಂದ್ರ ಅದು ಬರ್ದಿದ್ದೇ ಅವರು, ಆ ಭಕ್ತರು.
ಹಾ, ಓಕೆ. ಸೊ ಅವ್ರು ಯಾರು ಅಂತ ಗೊತ್ತಾ ನಿಂಗೆ?
ಅವ್ರ ಹೆಸರು ನನಗೆ ಸರಿ ಗೊತ್ತಿಲ್ಲ.
ಓಕೆ
ವೆಂಕಣ್ಣ ಭಟ್ಟಾರ, ತಿಮ್ಮಣ್ಣ ಭಟ್ಟಾರ ಏನೋ ಇದೆ.
ಓಕೆ. ನೋಡಿ, ಆಕ್ಚುಲಿ ನಮ್ಮಮ್ಮ ಭಯಾನಕ ವಿಷಯಗಳನ್ನ ತಿಳ್ಕೊಬಿಟ್ಟವ್ರೆ. ಸೊ ಈಗ ಇನ್ನೇನು ದೇವಸ್ಥಾನ ಮನೆಗೆ ಹತ್ರನೇ ಆಕ್ಚುಲಿ ರಾಘವೇಂದ್ರ ಮಠ. ಸೊ ನಾವು ವಾಕಬಲ್ ನಡ್ಕೊಂಡೇ ಹೋಗ್ತೀವಿ ನಾವು. ಸೊ ಇನ್ನೇನು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದೀವಿ. ಕೆಲಸ ನಡೀತಾ ಇದೆ. ಇವತ್ತು ಮಧ್ಯಾಹ್ನ ಅಥವಾ ಸಂಜೆ ಅಷ್ಟೊತ್ತಿಗೆ ಫುಲ್ಲು ಕಂಪ್ಲೀಟ್ ಆಗತ್ತೆ. ಸೊ ನಮ್ಮಪ್ಪ ಎಲ್ಲಿದ್ದಾರೆ ಹುಡ್ಕಣ. ನಮ್ಮಪ್ಪ ಬಂದೇ 2 ಅವರ್ ಮೇಲಾಗಿದೆ, ಎಲ್ಲಿದ್ದಾರೆ ಹುಡ್ಕಣ. ನಮ್ಮಪ್ಪ ಇಲ್ಲಿ ನಿಂತವ್ರೆ.
ಇಲ್ಲೋಡಿ ನಮ್ಮಪ್ಪ ಪ್ರತಿ ವರ್ಷ ಈ ಸಮಯದಲ್ಲಿ ಬಂದು ಸೇವೆನ ಸಲ್ಲಿಸ್ತಾರೆ. ನೋಡಿ ತುಂಬ ಹೋಗಿದ್ದಾರೆ. ಹೆಂಗಾಯ್ತು?
ಚೆನ್ನಾಗಾಯ್ತು, ಖುಷಿ ಆಯ್ತು ನಂಗೆ.
ಚಿನ್ನಿ ಚೆನ್ನಾಗಾಯ್ತಾ?
ರಾಯರ ಸೇವೆ ಮಾಡಿ.
ಸೊ ಸೂಪರ್ ಆಗಿ ದರ್ಶನ ಆಯ್ತು. ಈಗ ಪ್ರಸಾದ ಊಟಕ್ಕೆ ಹೊರಟ್ವಿ. ನೀನು ರಾಘವೇಂದ್ರ ಸ್ವಾಮಿ ಭಕ್ತೆ ಹೇಗಾದೆ?
ನಾವು ಚಿಕ್ಕದಿರುವಾಗ ನಮ್ಮಮ್ಮ ರಾಘವೇಂದ್ರ ಸ್ವಾಮಿ ಭಕ್ತಿಯಾಗಿದ್ರು.
ಓಕೆ.
ಹಾಗಾಗಿ ನಾನು 5 ವರ್ಷದವಳಿರುವಾಗ ಗುರುವಾರ ಉಪವಾಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ಅಮ್ಮನ ಜೊತೆನೆ.
ಹಾ
ನಮ್ಮ ಊರ್ ಕಡೆ ರಾಘವೇಂದ್ರ ಸ್ವಾಮಿ ಭಕ್ತರು ಜಾಸ್ತಿ ಒನ್ ಟೈಮ್ ಅಲ್ಲಿ, ಈ ಕಡೆ ಎಲ್ಲ ಕಮ್ಮಿ ಇದ್ದದ್ದು.
ಹಾ ಹಾ
ಹಾಗಾಗಿ ಇಲ್ಲಿ ಬಂದಾಗ ಕಂಟಿನ್ಯೂ ಆಯ್ತು,
ಓಕೆ, ಹಾಸನಕ್ಕೆ ಬಂದ್ಮೇಲೆ ಕಂಟಿನ್ಯೂ ಮಾಡಿದೆ.
ಕಂಟಿನ್ಯೂ.
ಸೊ
ನನ್ನ ಜೊತೆ ನನ್ನ ಮಕ್ಕಳು 3 ಜನನು ರಾಘವೇಂದ್ರ ಸ್ವಾಮಿ ಭಕ್ತರಾದ್ರು.
ಹಾ
ಒಂದು ಏನು ಅಂದ್ರೆ ನಮ್ಮ ಯಜಮಾನ್ರು ರಾಘವೇಂದ್ರ ಸ್ವಾಮಿ ಭಕ್ತರಾಗಿದ್ರು.
ಹೌದು, ಪಪ್ಪನ ಮೇನ್ ಕೇಳ್ಬೇಕು ನಾನು, ರಾಘವೇಂದ್ರ ಸ್ವಾಮಿ ಭಕ್ತರು ಹೇಗಾದ್ರಿ ಅಂತ. ಅದು ಒಂಥರ ಚೆನ್ನಾಗಿದೆ, ಕೇಳೋಣ ಮೇಲೆ.
ಅವರು ರಾಜ್ಕುಮಾರ್ ಫಿಲಂ ನೋಡಿದ್ಮೇಲೆ
ಹೌದು, ಕೇಳೋಣ. ಗೋವಿಂದ. ಓಕೆ, ಪ್ರಸಾದನ ಸೇವಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಆಕ್ಚುಲಿ ನಾನು ಫಸ್ಟೇ ಹೇಳ್ದಂಗೆ ಅಂದ್ರೆ ನಮ್ಮಪ್ಪ ಏನಕ್ಕೆ ರಾಯರ ಭಕ್ತರಾದ್ರು ಅಂತ, ಸೊ ಅವ್ರ ಹತ್ರ ಕೇಳೋಕ್ಕಾಗಲ್ಲ, ಯಾಕಂದ್ರೆ ಅವರು ಕಂಪ್ಲೀಟ್ಲಿ ಅಲ್ಲೇ ಸೇವೆಯಲ್ಲಿ ಬ್ಯುಸಿ ಇರೋದ್ರಿಂದ ನಮ್ಮ ಅಮ್ಮನೇ ಕೇಳೋಣ. ಅಮ್ಮ ನೀನೇ ಹೇಳ್ಬಿಡು.
ಅವರು ಮಂತ್ರಾಲಯ ಮಹಾತ್ಮೆ ಫಿಲಮು ರಾಜ್ಕುಮಾರ್ ಆಕ್ಟ್ ಮಾಡಿದ್ರು.
ಓಕೆ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಡಾಕ್ಟರ್ ರಾಜ್ಕುಮಾರ್ ಅವರು ಆಕ್ಟ್ ಮಾಡಿದ್ರಲ್ಲ, ಅದನ್ನ ನೋಡಿದ ಮೇಲೆ ಅವರು ರಾಘವೇಂದ್ರ ಸ್ವಾಮಿಗಳನ್ನು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು.
ಓಕೆ, ಈ ಥರ ಅಂದರೆ ಓಕೆ, ಗೊತ್ತಾಯ್ತಲ್ಲ. ಸೊ ಇದುವೇ ನಂಗೆ ಗೊತ್ತಿತ್ತು, ಅಮ್ಮನ ಬಾಯಲ್ಲಿ ಕೇಳೋಣ ಅಂತ ಕೇಳಿದ್ವಿ. ಸೊ ಇಷ್ಟು ನಮ್ಮ ವ್ಲಾಗು. ಸೊ ಇವತ್ತಿನ ವ್ಲಾಗು I think ಇವತ್ತು ಮೊದಲನೇ ದಿನ. ಸೊ ಎರಡನೇ ದಿನ ನಾಳೆ ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ. ಒಂದಿಷ್ಟು ವರ್ಕ್ ಇತ್ತು ನಂದು, ನಾನು ಮತ್ತು ನಮ್ಮಮ್ಮ ಹೋಗ್ತಾ ಇದೀವಿ. ಸೊ ಅಲ್ಲೂ ಅಷ್ಟೇ, ಏನಕ್ಕೆ ಅಂದರೆ ತುಂಬ ದಿನಗಳಾಯಿತು ಮನೇಲಿ ಪೂಜೆ ಏನುವೇ ಮಾಡದೆ ತುಂಬ ದಿನ ಆಯ್ತಲ್ಲ. ಹಾಸನಿಗೆ ಬಂದೆ ಹತ್ರ ಹತ್ರ 1-1.5 ತಿಂಗಳು ಆಯಿತು ಹಾಸನಿಗೆ ಬಂದು. ಸೊ ಹಾಗಾಗಿ ಅಲ್ಲಿ ಮನೆಯಲ್ಲಿ ಸ್ವಲ್ಪ ಒಂದಿಷ್ಟು ಪೂಜೆ ಎಲ್ಲ ಮಾಡಬೇಕಿತ್ತು, ಮನೆ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಬೇಕಿತ್ತು. ಹಾಗೆ ಅಲ್ಲಿ ನಾವು ರಾಯರ ಮಠಕ್ಕೆ ಹೋಗೋಣ ನಾಳೆ. ಓಕೆ, ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ನಾಳೆಯ ವಿಡಿಯೋ ಬರುತ್ತೆ. ಟಾಟಾ, ಬಾಯ್ ಬಾಯ್. ಟಾಟಾ ಮಾಡಮ್ಮ.
ಎಲ್ಲರಿಗೂ ರಾಯರ ಆರಾಧನೆಯ ಶುಭಾಶಯಗಳು.
ಓಕೆ
ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ.
ಓಕೆ, ಎಲ್ರಿಗೂ ಒಳ್ಳೇದು ಮಾಡಿ.
ನಮಸ್ಕಾರ.
ನಮಸ್ಕಾರ. ನೋಡಿ ಹೆಂಗೆ ನಮ್ಮಮ್ಮ.